ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ಹುಟ್ಟುಹಬ್ಬದ ಪ್ರಯುಕ್ತ ಲಾಸ್ಯ ಫೌಂಡೇಶನ್ ವತಿಯಿಂದ ವಿಶೇಷ ಪೂಜೆ ನಡೆಸಲಾಯಿತು. ನಗರದ ರಾಮಣ್ಕೋ ವೃತ್ತದ ವಿನಾಯಕ ಸ್ವಾಮಿ ದೇವಸ್ಥಾನದಲ್ಲಿ ವಿನಾಯಕ ಸ್ವಾಮಿಗೆ ವಿಶೇಷ ಅಲಂಕಾರದ ಜೊತೆಗೆ ಪೂಜೆ ನಡೆಸಲಾಯಿತು. ನಂತರ ನೂರ ಒಂದು ಕಾಯಿ ಹೊಡೆದು ಹಾಗೆ ಐನೂರ ಒಂದು ಹಣ್ಣು ಕಾಯಿ ಪ್ರಸಾದ ವಿತರಣೆ ಮಾಡಿದರು. ಇನ್ನು ಫೌಂಡೇಶನ್ ಅಧ್ಯಕ್ಷ ಸೂರ್ಯಪ್ರಕಾಶ್ ಮಾತನಾಡಿ, Davanagere ಯ ಏತ ನೀರಾವರಿ ಯೋಜನೆಗಳ ನೇತಾರರು, ಸರ್ವ ಜನಾಂಗದ ಅಭಿವೃದ್ಧಿಯ ಹರಿಕಾರರಾದ SSMallikarjun ಅವರು Davanagere ಗೆ ಇನ್ನಷ್ಟು ಕೊಡುಗೆ ನೀಡಲಿ ಎಂದು ಹಾರೈಸಿ, ದೇವರು ಅವರಿಗೆ ಆಯುರ್ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥನೆ ಮಾಡಿ ವಿಶೇಷ ಪೂಜೆ ಸಲ್ಲಿಸಲಾಯಿತು ಎಂದರು. ಈ ವೇಳೆ ಫೌಂಡೇಶನ್ ಆಫ್ ಪುಂಡಲಿಕ, ನಟರಾಜ್, ಎನ್ ಸಂತೋಷ್, ಚಂದ್ರು, ಮಂಜುನಾಥ್ ಸೇರಿದಂತೆ ಅನೇಕರು ಹಾಜರಿದ್ದರು.
ಇವತ್ತು ನಮ್ಮ ಲಾಸ್ಯ ಫೌಂಡೇಶನ್ ವತಿಯಿಂದ ನಮ್ಮ Davanagere ಜಿಲ್ಲೆಯ ಸ್ಮಾರ್ಟ್ ಸಿಟಿ ರೂವಾರಿಗಳು ಮತ್ತು ಅಭಿವೃದ್ಧಿ ಹರಿಕಾರರಾದಂಥ ಶ್ರೀಯುತ SSMallikarjun ಅವರ ಐವತ್ತೇಳನೇ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ವಿಜೃಂಭಣೆಯಿಂದ ವಿಶೇಷ ಅಲಂಕಾರವನ್ನು ವಿದ್ಯಾಗಣಪತಿಗೆ ಅಲಂಕರಿಸಿ, ತದನಂತರ ನಮ್ಮ ಸಂಸ್ಥೆ ವತಿಯಿಂದ ಭಕ್ತಾದಿಗಳಿಗೆ ಒಂದು ಹಣ್ಣುಕಾಯಿ ವಿತರಣೆಯನ್ನು ಮಾಡುತ್ತಾ ನಮ್ಮ ಒಂದು ಟ್ರಸ್ಟ್ ವತಿಯಿಂದ ಅವರಿಗೆ ಆಯುಷ್ಯ ಆರೋಗ್ಯವನ್ನು ದೇವರು ಕರುಣಿಸಲಿ ಅಂತೇಳಿ ಈ ಒಂದು ವಿಶೇಷ ಪೂಜೆಯನ್ನು ಹಮ್ಮಿಕೊಂಡಿದ್ವಿ. ಅದು ನಮ್ಮ ಒಂದು ಪದಾಧಿಕಾರಿಗಳು ಮತ್ತು ಸಂಸ್ಥೆಯ ಸದಸ್ಯರು ನಾವುಗಳು ಸೇರಿ ತುಂಬ ಖುಷಿಯಿಂದ ಸೆಲೆಬ್ರೇಟ್ ಮಾಡ್ತಿದ್ವಿ. ಇದನ್ನು ವರ್ಷ ವರ್ಷ ಇದೇ ರೀತಿ ನಾವು ಸಂಸ್ಥೆಯಿಂದ ಮಾಡ್ತಾ ಬಂದಿದ್ವಿ. ನಮ್ಮ ಮಲ್ಲಣ್ಣವರು ಎಲ್ಲೇ ಇರಲಿ ನೂರು ಕಾಲ ಚೆನ್ನಾಗಿರಲಿ ಅನ್ನೋ ಒಂದು ಆಶಯದಿಂದ ಯಾವುದೇ ರೀತಿಯ ಬೇರೆ ಆಕಾಂಕ್ಷೆಯನ್ನು ಹೊಂದದೆ ನಾವು ಸ್ವಯಂ ಪೂರ್ತಿಯಾಗಿ ತುಂಬ ಆತ್ಮತೃಪ್ತಿಯಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ನಮ್ಮ ಮಲ್ಲಣ್ಣ ನಮ್ಮ ಹೆಮ್ಮೆ. ಎಸ್ ಎಸ್ ಎಂ ಅವರ ಬ ಅಭಿಮಾನಿ ಬಳಗದಿಂದ ಮತ್ತೊಮ್ಮೆ ನಾವೆಲ್ಲರಿಗೂ ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಶುಭ ಕೋರ್ತಾ ಇದ್ದೀವಿ.